Kannada season 11 ಇನ್ನೇನು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. 20 ಜನರು ತುಂಬಿದ ಮನೆ ಈಗ ಖಾಲಿಯಾಗಿದ್ದು 9 ಜನರು ಮಾತ್ರ ಉಳಿದಿದ್ದಾರೆ. ಇಂತಹ ಹೊತ್ತಲ್ಲಿ ಸ್ಪರ್ಧಿಗಳ ಕುಟುಂಬಸ್ಥರು ಬಿಗ್ ಬಾಸ್ ಮನೆಯೊಳಗೆ ಸರ್ಪ್ರೈಸ್ ಎಂಟ್ರಿ ಕೊಡ್ತಾ ಇದ್ದಾರೆ. ನಿನ್ನೆಯ ಸಂಚಿಕೆಯಲ್ಲಿ ಭವ್ಯಗೌಡ, ತ್ರಿವಿಕ್ರಮ್ ಹಾಗೂ ರಜತ್ ಕುಟುಂಬಸ್ಥರು ಬಿಗ್ ಬಾಸ್ ಮನೆಯೊಳಗೆ ಬಂದು ಸ್ಪರ್ಧಿಗಳೊಂದಿಗೆ ಸಮಯ ಕಳೆದಿದ್ದು, ಇಂದು ಇತರ ಸ್ಪರ್ಧಿಗಳ ಕುಟುಂಬಸ್ಥರು ಬರಲಿದ್ದಾರೆ. ನಿನ್ನೆಯ ಸಂಚಿಕೆಯಲ್ಲಿ ತಮ್ಮ ಕುಟುಂಬಸ್ಥರು ಬಂದ ವೇಳೆ ಹೇಗಿದೆ ಎಲ್ಲ ನಾನೇ ಸರಿ ಮಾಡಿಕೊಳ್ಳಬೇಕೆಂದು ಭವ್ಯಗೌಡ ತಮ್ಮ ಅಕ್ಕ ದಿವ್ಯಗೌಡ ಬಳಿ ಹೇಳಿದ್ದಾರೆ. ಇದಕ್ಕೆ ಖಡಕ್ಕಾಗಿ ಉತ್ತರಿಸಿದ ದಿವ್ಯಗೌಡ, ಎಲ್ಲರ ಜೊತೆಗೂ ಬೆರೆಯಬೇಕು. ಈಗ ಮನೆಯಲ್ಲಿ ಸ್ವಲ್ಪ ಜನರೇ ಇರೋದು, ಜನ ಕಡಿಮೆಯಾಗುತ್ತಿದ್ದರಿಂದ ಎಲ್ಲರ ಜೊತೆಗೆ ಬೆರೆಯಬೇಕು ಎಂದು ಸಲಹೆ ನೀಡಿದರು. ನೀನೀಗ ಒಂದು ಆರಾಮಾಗಿದೆಯಾ, ಅದು ಓಕೆ, ಆದರೆ ಎಲ್ಲದಕ್ಕೂ ಒಂದು ಬೇಲಿ ಇರಬೇಕು. ನೀನು ಈಗ ಇರುವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆಟದ ಕಡೆ ಗಮನ ಕೊಡು. ನೀನೊಬ್ಬಳೇ ಹೇಗೆ ಆಟ ಆಡಬೇಕು ಎನ್ನುವುದರ ಬಗ್ಗೆ ಯೋಚನೆ ಮಾಡು. ನೀನೊಬ್ಬಳೇ ಆಟ ಆಡಬೇಕು ಅಂದರೆ ಅದರ ಬಗ್ಗೆ ನೀನೊಬ್ಬಳೇ ಯೋಚನೆ ಮಾಡಬೇಕು. ಎಲ್ಲದಕ್ಕೂ ಸಲಹೆ ಕೇಳುವುದಾಗಲಿ ಮತ್ತೊಂದಾಗಲಿ ಇರುತ್ತದಲ್ಲ, ಅದನ್ನು ಕಮ್ಮಿ ಮಾಡ್ಕೋಬೇಕು ಎಂದರು. ಇದು ಅಕ್ಕನ ಸಲಹೆಗೆ ಉತ್ತರ ಕೊಟ್ಟ ಭವ್ಯಗೌಡ, ನಾನು ಅವರ ಹತ್ತಿರ ಯಾಕೆ ಸಲಹೆ ಕೇಳುತ್ತೇನೆ ಅಂದರೆ ನನ್ನಿಂದ ತಪ್ಪಾಗಬಾರದು ಎನ್ನುವ ಕಾರಣಕ್ಕೆ ಕೇಳ್ತೇನೆ. ನನ್ನ ಪ್ರಕಾರ ಅದು ತಪ್ಪಲ್ಲ, ಆದರೆ ಅದು ತಪ್ಪಾಗಿ ಕಾಣಿಸಿದರೆ ನಾನು ಸರಿ ಮಾಡಿಕೊಳ್ಳುತ್ತೇನೆ ಎಂದರು. ಇದೆಲ್ಲ ಓಕೆ, ಆದರೆ ಈ ಆಟದಲ್ಲಿ ನಿರ್ಧಾರಗಳನ್ನು ನೀನೇ ತೆಗೆದುಕೊಳ್ಳಬೇಕು ಎಂದು ದಿವ್ಯಗೌಡ ಹೇಳಿದ್ದಾರೆ. ನಿನ್ನೆ ಸಂಚಿಕೆಯಲ್ಲಿ ಅತಿಥಿಯಾಗಿ ಬಂದ ಭವ್ಯಗೌಡ ಅಕ್ಕ ದಿವ್ಯಗೌಡ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಎಲ್ಲರ ಜೊತೆ ನಡೆದುಕೊಂಡರು ಅಂದರೆ ಉಳಿದ ಸ್ಪರ್ಧಿಗಳು ಬಿಗ್ ಬಾಸ್ ಭವ್ಯಗೌಡ ಬದಲು ದಿವ್ಯಗೌಡರೇ ಈ ಮನೆಯಲ್ಲಿ ಇರಲಿ ಎಂದು ಮನವಿ ಮಾಡಿಕೊಂಡರು. ಇನ್ನು ನಿನ್ನೆ ಫ್ಯಾಮಿಲಿ ರೌಂಡ್ನಲ್ಲಿ ಭವ್ಯಗೌಡ ತಾಯಿ ಹಾಗೂ ಅವರ ಹಿರಿಯ ಅಕ್ಕನ ಮಗಳು ಸಹ ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ದರು.